ಎಲ್ರಿಗೂ ನಮಸ್ಕಾರ. ಪ್ರೀತಿಯ ದ್ವಿತೀಯ PUC ವಿದ್ಯಾರ್ಥಿಗಳೇ, ನೀವೆಲ್ಲರೂ ಸಹ ಫೈನಲ್ ಎಕ್ಸಾಮ್ ನಾಳೆ ನಡೀತಾ ಇರತಕ್ಕಂತಹ ಪ್ರಥಮ ಭಾಷೆ ಕನ್ನಡ ಮಾರ್ಚ್ 1, 2024 ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನೀವೆಲ್ಲ ಭಯ ಪಡ್ತಾ ಇರ್ಬೋದು, ಅಥವಾ ಕೆಲವರು ಚೆನ್ನಾಗಿ ಪ್ರಿಪೇರ್ ಆಗಿರ್ತೀರ. ಆದರೆ prabandha ಯಾವ್ದು ಬೀಳುತ್ತೆ ಅಂತಕ್ಕಂಥದ್ದು ನಿಮ್ಮ ತಲೆಯಲ್ಲಿ ಪ್ರಶ್ನೆ ಇರುತ್ತೆ. ನಾನು ಇವತ್ತು ಈ ವಿಡಿಯೋದಲ್ಲಿ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಈ ಪ್ರಬಂಧವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಯಾವ್ಯಾವ ಪ್ರಬಂಧಗಳು ನಿಮ್ಮ ಫೈನಲ್ ಎಕ್ಸಾಮ್ ಕ್ವಶನ್ ಪೇಪರಲ್ಲಿ ಇರ್ತವೆ ಅನ್ನೋದನ್ನು ನಾನು ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಅದನ್ನು ಕೊನೆವರೆಗೆ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಪೀಠಿಕೆ. ಕಾಡು ಪ್ರಕೃತಿ ಮಾತೆಯ ಅದ್ಭುತವಾದ ಸೃಷ್ಟಿ. ಮಾನವ ತನ್ನ ಮೂಲಭೂತ ಅಗತ್ಯತೆಗಳ ಪೂರೈಕೆಗಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಅರಣ್ಯ ಸಂಪತ್ತನ್ನೇ ನಂಬಿ ಬದುಕುತ್ತಿದ್ದಾನೆ. ಅರಣ್ಯಗಳು ಕೇವಲ ಗಿಡ ಮರಗಳಿಂದ ಮಾತ್ರ ತುಂಬಿರದೆ ಅಪರೂಪದ ಪ್ರಾಣಿ ಪಕ್ಷಿಗಳ ತವರೂ ಆಗಿದೆ. ಈ ಎರಡು ಪ್ರಭೇದಗಳು ಇಂದು ಅಳಿವಿನ ಅಂಚಿನಲ್ಲಿವೆ. ಇವುಗಳನ್ನು ಸಂರಕ್ಷಿಸಬೇಕಾದ ಅಗತ್ಯತೆಯು ಹಿಂದಿಗಿಂತಲೂ ಹೆಚ್ಚಾಗಿದೆ. ವಿಷಯ ವಿವರಣೆ. ಕಾಡು ಅತ್ಯಂತ ಸಂಕೀರ್ಣವಾದ ಪರಿಸರ ವ್ಯವಸ್ಥೆಯನ್ನು ಹೊಂದಿದೆ. ಇಲ್ಲಿ ಉತ್ಪಾದಕರು, ಅನುಭೋಗಿಗಳು ಮತ್ತು ವಿಘಟಕಕಾರಿಗಳು ಎಂಬ ಮೂರು ಬಗೆಯ ಜೀವಿ ಇವೆ. ಇವು ಪರಸ್ಪರ ಸಂಬಂಧವನ್ನು ಹೊಂದಿವೆ. ಕಾಡನ್ನು ನಾಶಪಡಿಸುವುದರಿಂದ ಈ ಪರಿಸರದ ವ್ಯವಸ್ಥೆ ಅಸ್ತವ್ಯಸ್ತಗೊಳ್ಳುತ್ತದೆ. ಅದರಿಂದಾಗಿ ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತದೆ. ಕಾಡಿನಲ್ಲಿನ ಮರಗಿಡಗಳು ನಮ್ಮ ಆಮ್ಲಜನಕದ ಅಗತ್ಯತೆಯ ಬಹುಪಾಲು ಭಾಗವನ್ನು ಪೂರೈಸ್ತವೆ. ವಾತಾವರಣದಲ್ಲಿರುವ ಇಂಗಾಲದ ಡೈಆಕ್ಸೈಡನ್ನು ಇವು ಹೀರಿಕೊಂಡು ಆಮ್ಲಜನಕವನ್ನು ಹೊರಬಿಡುತ್ತವೆ. ಅರಣ್ಯ ನಾಶದಿಂದಾಗಿ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗಿ ಇಂಗಾಲದ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚುತ್ತದೆ. ಇದರಿಂದ ಓಝೋನ್ ಪದರವು ನಾಶವಾಗುತ್ತಿದೆ. ಮಾನವನ ಕೈಗಾರಿಕೀಕರಣ ಹಾಗೂ ಯಾಂತ್ರಿಕತೆಯ ಪ್ರಭಾವದಿಂದಾಗಿ ಕಾಡನ್ನು ಕಡಿಯುವ ಪ್ರಮಾಣ ಹಿಂದೆಂದಿಗಿಂತಲೂ ಅತ್ಯಧಿಕವಾಗಿದೆ. ಮಿತಿಮೀರಿದ ಜನಸಂಖ್ಯೆ ಅವರ ಅಗತ್ಯತೆಗಾಗಿ ಕಾಡು ಸಂಪೂರ್ಣ ನಶಿಸಿ ಹೋಗುತ್ತಿದೆ. ಇದೆಲ್ಲದರ ಪರಿಣಾಮ ಸಾವಿರಾರು ವರ್ಷಗಳ ಅವಧಿಯಲ್ಲಿ ಕಡಿಯಲಾಗದಷ್ಟು ಪ್ರಮಾಣದ ಕಾಡುಗಳನ್ನು ಕೇವಲ ನೂರಿನ್ನೂರು ವರ್ಷಗಳಲ್ಲೇ ಕಡಿಯಲಾಗಿದೆ. ಇದರಿಂದಾಗಿ ನದಿಗಳು ಬತ್ತಿ ಜಲಕ್ಷಾಮ ಉಂಟಾಗುತ್ತಿದೆ. ಮಳೆ ಮಾರುತಗಳಲ್ಲೂ ಅರಣ್ಯನಾಶದ ದುಷ್ಪರಿಣಾಮ ಪ್ರಭಾವವನ್ನು ಬೀರಿದೆ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಅರಣ್ಯದ ರಕ್ಷಣೆಯೊಂದೇ ರಾಮಬಾಣ. ವನ್ಯಜೀವಿಗಳು ನಮ್ಮಂತೆಯೇ ಈ ಭೂಮಿಯಲ್ಲಿ ವಾಸಿಸುವ ಜೀವಿಗಳು. ಆದರೆ ಮಾನವನು ದುಡ್ಡಿನಾಸೆಗಾಗಿ, ಆಹಾರಕ್ಕಾಗಿ, ತನ್ನ ಐಷಾರಾಮಿ ಜೀವನಕ್ಕಾಗಿ, ಬೇಟೆಯ ಹುಚ್ಚಿಗಾಗಿ ಇವುಗಳನ್ನು ಕೊಲ್ಲುತ್ತಿದ್ದಾನೆ. ಅರಣ್ಯ ಪರಿಸರ ವ್ಯವಸ್ಥೆಯಲ್ಲಿ ವನ್ಯಜೀವಿಗಳಿಗೆ ಗಣನೀಯವಾದ ಪಾತ್ರವಿದೆ. ವನ್ಯಜೀವಿಗಳನ್ನು ಕೊಲ್ಲುವುದರಿಂದ ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತದೆ.
ಈ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕೆಂದರೆ ಅವ್ಯಾಹತವಾಗಿ ನಡೆಯುತ್ತಿರುವ ಅರಣ್ಯ ನಾಶವು ಮೊದಲು ನಿಲ್ಲಬೇಕು. ಇದರೊಂದಿಗೆ ಬರಡಾಗಿರುವ ಭೂಪ್ರದೇಶದಲ್ಲಿ ಹೊಸದಾಗಿ ಗಿಡ ಮರಗಳನ್ನು ಬೆಳೆಸಬೇಕು. ವೃಕ್ಷೋ ರಕ್ಷತಿ ರಕ್ಷಿತಃ ಎಂಬಂತೆ ಮರಗಳನ್ನು ರಕ್ಷಿಸುವವರನ್ನು ಮರವು ರಕ್ಷಿಸುತ್ತದೆ ಎಂಬ ಮಾತನ್ನು ಸದಾ ನೆನಪಿಸಿಕೊಳ್ಳುತ್ತಾ ಭೂಮಿಯನ್ನು ಸಾಧ್ಯವಾದಷ್ಟು ಹಸುರಾಗಿಸಲು ಯತ್ನಿಸಬೇಕು. ಉಪಸಂಹಾರ: ಕಾಡನ್ನು ಹಾಗೂ ಅರಣ್ಯ ಜೀವಿಗಳನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವೆಂದು ಜನರಲ್ಲಿ ಜಾಗೃತಿ ಮೂಡಿಸೋಣ. ಯಾರಾದರೂ ಇಂತಹ ದುಷ್ಕೃತ್ಯ ಎಸಗಿದ್ದು ಕಂಡು ಬಂದಲ್ಲಿ ತಕ್ಷಣವೇ ಸಂಬಂಧಪಟ್ಟ ಇಲಾಖೆಗೆ ತಿಳಿಸೋಣ. ಹಸಿರೇ ಉಸಿರು ಎಂಬುದು ನಮ್ಮ ಮೂಲ ಮಂತ್ರವಾಗಿಸಿಕೊಳ್ಳೋಣ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನೀವು ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಈ ಪ್ರಬಂಧವನ್ನು ತಿಳಿದುಕೊಂಡ್ರಿ. ವಿದ್ಯಾರ್ಥಿಗಳೇ, ಈ ಪ್ರಬಂಧದ ಜೊತೆಗೆ ನಾನು ಹೇಳಿದ್ದ ವಿಡಿಯೋದ ಕೊನೆಯಲ್ಲಿ ಯಾವ್ಯಾವ ಪ್ರಬಂಧವನ್ನು ಓದ್ಕೊಳ್ಳಿ, ಖಂಡಿತ ಯಾವುದಾದ್ರೂ ಒಂದಂತೂ ಖಂಡಿತ ಬೀಳುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು 5 ಪ್ರಬಂಧದ ಹೆಸರನ್ನು ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ದಯಮಾಡಿ ಕೇಳಿಸ್ಕೊಳ್ಳಿ. ಮೊದಲನೆಯದಾಗಿ ಚಂದ್ರಯಾನ ದೇಶದ ಹೆಮ್ಮೆ. ಯಾಕೆಂದರೆ ಈ ವರ್ಷ ಈ ಪ್ರಯತ್ನ ಆಗಿ ಯಶಸ್ಸು ಗಳಿಸಿರೋದ್ರಿಂದ ಖಂಡಿತ ಈ prabandha ಇದ್ದೇ ಇರುತ್ತೆ ಅಂತ ಅನಿಸುತ್ತೆ. ಇದು ಪ್ರಿಪ್ರೇಟರಿ ಎಕ್ಸಾಮ್ಗೆ ಪ್ರಶ್ನೆಯಾಗಿ ಬಂದಿತ್ತು. ಇನ್ನೊಂದು ನಗರ ಜೀವನ. ಹಾಗೆ ಮೂರನೇ ಪ್ರಶ್ನೆ, ಒಂದನೇ ಪ್ರಶ್ನೆ ಚಂದ್ರಯಾನ ದೇಶದ ಹೆಮ್ಮೆ, ಎರಡನೆಯದು ನಗರ ಜೀವನ, ಮೂರನೇ ಪ್ರಶ್ನೆ ದೇಶದ ಪ್ರಗತಿಯಲ್ಲಿ ಯುವಜನರ ಪಾತ್ರ, ಹಾಗೂ ನಾಲ್ಕನೇ ಪ್ರಶ್ನೆ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ. ಇದು ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಇತ್ತು. ಹಾಗೆ ಕನ್ನಡ ನಾಡು ನಮ್ಮ ಹೆಮ್ಮೆ, ಇದು ನಿಮ್ಮ ಕಿರು ಪರೀಕ್ಷೆಯ ಪ್ರಶ್ನೆಯಾಗಿತ್ತು. ಚೆನ್ನಾಗಿ ನೋಡಿಕೊಂಡ್ರೆ ಯಾವುದಾದ್ರೂ ಒಂದು prabandha ನಿಮಗೆ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಬರ್ತಕ್ಕಂತಹ ಪತ್ರಲೇಖನದ ಬಗ್ಗೆ ಹಾಗೂ ನಿಮ್ಮ ಎಕ್ಸಾಮ್ ಟಿಪ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು 2 ನಿಮಿಷದ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ದಯಮಾಡಿ ವಿದ್ಯಾರ್ಥಿಗಳೇ, ನೀವೆಲ್ಲ ನೋಡಿ ಇದನ್ನು ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳಿನ ಎಕ್ಸಾಮ್ಗೆ ನಿಮಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ ಇದ್ದೀನಿ. Thank you.